ಈಗ ಯಾವ ರೀತಿಯಾಗಿ ನಾವು ಲಾಗಿನ್ ಆಗಬೇಕು ಅನ್ನೋದನ್ನು ನಾನು ನಿಮಗೆ ಮಾಹಿತಿಯನ್ನು ಒದಗಿಸ್ತೀನಿ. ನೇರವಾಗಿ ಒಂದೆರಡು ನಿಮಿಷದಲ್ಲಿನೇ ಲಾಗಿನ್ ಆಗ್ತಕ್ಕಂಥದ್ದು. ಫಸ್ಟು ನಮ್ಮ ಒಂದು ಗೂಗಲ್ ಕ್ರೋಮ್ಗೆ ಹೋಗ್ತೀವಿ. ಆ ಗೂಗಲ್ ಕ್ರೋಮ್ಗೆ ಹೋದಾಗ ನಾವುಗಳಲ್ಲಿ ಸಮಗ್ರ ಶಿಕ್ಷಣ ಕರ್ನಾಟಕ ಆ ಒಂದು ವೆಬ್ಸೈಟ್ ಅಡ್ರೆಸ್ ಏನಿದೆ ಅದನ್ನು ನಾವಿಲ್ಲಿ ಟೈಪ್ ಮಾಡ್ತೀವಿ. ಬಂತು. ಇಲ್ಲಿ ಗಮನಿಸಬೇಕು, ಸಮಗ್ರ ಶಿಕ್ಷಣ ಕರ್ನಾಟಕದ ಮೇಲೆ ಕ್ಲಿಕ್ ಮಾಡ್ತೀವಿ. ಇಲ್ಲಿ ಮೊದಲನೇ ಒಂದು ಭಾಗ ಅದರಲ್ಲಿ ಈ ರೀತಿ ಓಪನ್ ಆಗುತ್ತೆ. ಇದು ಓಪನ್ ಆದಾಗ ನಾವುಗಳು ಇಲ್ಲಿ ಸ್ಪೋರ್ಟ್ಸ್ ಲಾಗಿನ್ ಕೆಳಭಾಗದಲ್ಲಿ ಏನಿದೆ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ ಇದು. ಈ ಸ್ಪೋರ್ಟ್ಸ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಓಪನ್ ಆಗುತ್ತೆ. ಆಲ್ರೆಡಿ ನಮ್ಮ ಒಂದು ಶಾಲೆಯ ಡಯಸ್ ಕೋಡ್ ಏನಿದೆ two nine one two zero two zero four four zero six, ಇದು ನಮ್ಮ ಶಾಲೆದು. ಪಾಸ್ವರ್ಡ್ ಕೂಡ ಅದೇ ಆಗಿರ್ತದೆ. ಇಲ್ಲಿ ನಾವು ಎಂಟ್ರ್ ಮಾಡಬೇಕಾಗಿರ್ತಕ್ಕಂಥದ್ದು ಈ ಒಂದು ಸೆಕ್ಯೂರಿಟಿ ಕೋಡನ್ನು six seven four four one. ನೋಡಿ, ನಾನು ಆ ಒಂದು ಸೆಕ್ಯೂರಿಟಿ ಕೋಡನ್ನು ಎಂಟ್ರ್ ಮಾಡಿದ್ದೀನಿ. ಈಗ ಲಾಗಿನ್ ಆಗುತ್ತೆ. ಓಕೆ, ಈ ರೀತಿ ಲಾಗಿನ್ ಆಯಿತು. ಈಗ ನಾನು ಒಂದು ವಿದ್ಯಾರ್ಥಿನಿಯದು ಮಾಹಿತಿಯನ್ನು ಹಾಕಿ ನಿಮಗೆ ಹೇಗೆ ಈಸಿಯಾಗಿ ಲಾಗಿನ್ ಆಗಬೇಕು, ಕೇವಲ ಒಂದು ಐದು ನಿಮಿಷದಲ್ಲಿಯೇ ಇದು ಮುಗಿಯುತ್ತೆ. ಅದನ್ನು ನಾವೀಗ ಗಮನಿಸ್ತಾ ಹೋಗೋಣ. ಆ ಮಗುವಿನ ಒಂದು ಎಸ್ ಎ ಟಿ ಎಸ್ ನಂಬರನ್ನು ಮೊದಲು ಇಲ್ಲಿ ಎಂಟ್ರಿ ಮಾಡ್ತೀವಿ. ಅದಾದ ನಂತರದಲ್ಲಿ ಫ್ಲೆಕ್ಸ್ ಮಾಹಿತಿಗೆ ಹೋಗ್ತೀವಿ. ಈ ರೀತಿಯಲ್ಲಿ ಅದು ಓಪನ್ ಆಗುತ್ತೆ. ಇಲ್ಲಿ ಗಮನಿಸಬೇಕು, ನಾವು ಗ್ರೂಪ್ ಇವೆಂಟನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆ ಗ್ರೂಪ್ ಇವೆಂಟನ್ನು ಸೆಲೆಕ್ಟ್ ಮಾಡಿಕೊಂಡಾಗ ನಾನು ಆಲ್ರೆಡಿ ಆ ಮಗುವಿಂದು ಎರಡು ಈವೆಂಟನ್ನು ನಾನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಒಂದು ಖೋ ಖೋ ಮತ್ತು ಒಂದು ಬಾಲ್ ಬ್ಯಾಡ್ಮಿಂಟನ್. ಆದರೂ ಮತ್ತೊಮ್ಮೆ ನಾನು ಅದನ್ನು ಡಿಲೀಟ್ ಮಾಡಿ ನಿಮಗೆ ಹೇಗೆ ಇವೆಂಟ್ಸನ್ನು ಆ್ಯಡ್ ಮಾಡಬಹುದು ಅನ್ನೋದನ್ನು ಮತ್ತೊಮ್ಮೆ ಅದು ಡಿಲೀಟ್ ಆಪ್ಷನ್ ಇರ್ತದೆ ಇಲ್ಲಿ ಸೆಲೆಕ್ಟ್ ಇವೆಂಟ್ಸ್ನಲ್ಲಿ. ಇಲ್ಲಿ ನೋಡಿ, ಫಸ್ಟು ನೀವುಗಳು ಗ್ರೂಪ್ಗೆ ಹೋಗ್ತೀರಿ, ಆಮೇಲೆ ಆ ಮಗು ಗುಂಪು ಆಟದಲ್ಲಿ ಭಾಗವಹಿಸ್ತದೆ, ಆ ಗುಂಪು ಆಟ ಸೆಲೆಕ್ಟ್ ಮಾಡ್ತೀರಿ. ಗರ್ಲ್ಸ್ ಆ ಕೆಳಗಡೆ ಬಂದ್ಬಿಟ್ಟು ಅದು ಡಿಸೇಬಿಲಿಟಿ ಇತ್ತು ಅಂತೇಳಿದರೆ ಇಲ್ಲಿ ಆ ಅಂಗವಿಕಲರಿಗೆ ಆಡಲಿಕ್ಕೆ ಗುಂಪಾಟಗಳಲ್ಲಿ ಚೆಸ್ಸು ಮತ್ತಿಂಥ ಸರಳವಾಗಿರ್ತಕ್ಕಂಥ ಒಳಾಂಗಣ ಕ್ರೀಡೆಗಳಲ್ಲಿ ಬರ್ತದೆ. ಇಲ್ಲಿ ಗುಂಪಾಟದಲ್ಲಿ ಫಿಸಿಕಲಿ ಫಿಟ್ನೆಸ್ ಇರ್ತಕ್ಕಂಥ ನಮ್ಮ ಸಾಮಾನ್ಯ ಮಕ್ಕಳು ಏನು ನಾವು ಆಯ್ಕೆ ಮಾಡ್ಕೊಂಡಿರ್ತೀವಿ ಅವ್ರ ಈವೆಂಟ್ಸನ್ನು ನಾವು ಈಗ ಸೆಲೆಕ್ಟ್ ಮಾಡ್ಕೋಬೇಕು. ಈಗ ಆ ಮಗು ನಾನು ಅಲ್ಲಿ ಖೋ ಖೋ ಆಡುತ್ತೆ, ಆ ಖೋ ಖೋವನ್ನು ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಎಲ್ಲರಿಗೂ ಒಂದು ಸಮಸ್ಯೆ ಏನಪ್ಪ ಅಂತ ಹೇಳಿದರೆ, ಇವೆಂಟನ್ನು ಹೆಂಗೆ ಆ್ಯಡ್ ಮಾಡಬೇಕು ಅನ್ನೋದನ್ನು ಪ್ರತಿಯೊಬ್ಬರು ಫೋನ್ ಮಾಡಿ ಕೇಳ್ತಾ ಇದ್ದರು. ಇಲ್ಲಿ ನೋಡಿ, ಒಂದು ನಾನೀಗ ಖೋ ಖೋವನ್ನು ಇವೆಂಟ್ ಆ್ಯಡ್ ಮಾಡ್ತೀನಿ. ಫಸ್ಟ್ ಇಷ್ಟು ಸೆಲೆಕ್ಟ್ ಮಾಡಿದ ತಕ್ಷಣ ಇಲ್ಲಿ ನೀವು ಆ್ಯಡ್ ಇವೆಂಟಿಗೆ ಹೋಗಬೇಕು. ಇಲ್ಲಿ ಇವೆಂಟ್ ಆ್ಯಡೆಡ್ ಸಕ್ಸಸ್ಫುಲಿ ಅದನ್ನು ಓಕೆ ಕೊಡಿ. ಇಲ್ಲಿ ಗಮನಿಸಿ, ಈ ಇವೆಂಟ್ಸ್ನಲ್ಲಿ ಗೇಮ್ಸ್ನಲ್ಲಿ ಖೋ ಖೋ ಸೆಲೆಕ್ಟ್ ಮಾಡ್ಕೊಂಡು ಒಂದು ಬಂತು. ಸೇಮ್ ಮಾಹಿತಿ ಹೀಗೇ ಮತ್ತೊಂದು ಆ ಮಗು ಗ್ರೂಪ್ ಇವೆಂಟ್ನಲ್ಲಿದ್ದರೆ ಮತ್ತೆ ಸೆಲೆಕ್ಟ್ ಮಾಡಿಕೊಳ್ಳಿ. ಈಗ ಆ ಮಗು ಬಾಲ್ ಬ್ಯಾಡ್ಮಿಂಟನ್ ಆಡ್ತದೆ ಅಂತ ಉದಾಹರಣೆಗೆ ಅದ್ರ ಮೇಲೆ ಕ್ಲಿಕ್ ಮಾಡಿ, ಮತ್ತೆ ಇಲ್ಲಿ ಬನ್ನಿ, ಇಲ್ಲಿ ಮತ್ತೆ ಆ್ಯಡ್ ಇವೆಂಟಿಗೆ ಹೋಗಿ, ಮತ್ತು ಈವೆಂಟು ಆ್ಯಡ್ ಸಕ್ಸಸ್ಫುಲಿ, ಇಲ್ಲಿ ಗಮನಿಸಿ ಎರಡು ಬಂತು. ಹೀಗೆ ಎರಡು ಗುಂಪು ಆಟ. ಆ ಮಗು ಏನಾದರೂ ಕೂಡ ಅಥ್ಲೆಟಿಕ್ಸ್ನಲ್ಲಿದ್ದರೆ ಈ ಅಥ್ಲೆಟಿಕ್ಸ್ ಭಾಗವನ್ನು ಕ್ಲಿಕ್ ಮಾಡಿದರೆ ಇಲ್ಲಿ ಸೆಲೆಕ್ಟ್ ಮಾಡ್ಕೊತೀವಿ. ಅಥ್ಲೆಟಿಕ್ ಕ್ಯಾಟಗರಿ ಯಾವ ಭಾಗದಲ್ಲಿದೆ ಅನ್ನೋದನ್ನು ನಾವುಗಳು ಅಥ್ಲೆಟಿಕ್ ಅನ್ನು ಏನಾದರೂ ಕೂಡ ಸೆಲೆಕ್ಟ್ ಮಾಡ್ಕೊಂಡಾಗ ಇದು ಇಂಡಿವಿಜುವಲ್ ಸೆಲೆಕ್ಟ್ ಮಾಡಬೇಕು. ಆ ಇಂಡಿವಿಜುವಲ್ ಮತ್ತು ಅಥ್ಲೆಟಿಕ್ಕನ್ನು ಸೆಲೆಕ್ಟ್ ಮಾಡಿಕೊಂಡಾಗ ಅದು ಪಟ್ಟಿ ಓಪನ್ ಆಗುತ್ತೆ. ಆ ಮಗು ಟೂ ಹಂಡ್ರೆಡ್ನಾಗ ಐತೋ ಫೋರ್ ಹಂಡ್ರೆಡ್ನಾಗ ಐತೋ ಅದನ್ನು ಈಗ ಹಂಡ್ರೆಡ್ ಮೀಟ್ರ್ ಓಡ್ತದೆ ಅಂದರೆ ಹಂಡ್ರೆಡ್ ಮೀಟ್ರ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಹೋಗಿ ಆ್ಯಡ್ ಇವೆಂಟ್ನಲ್ಲಿ ಹೋಗಿ ಅದನ್ನು ಓಕೆ ಕೊಡಿ. ಇಲ್ಲಿ ನೋಡಿ ಹಂಡ್ರೆಡ್ ಮೀಟ್ರು ಅಥ್ಲೆಟಿಕ್ಸ್ನಲ್ಲಿ ಸಪ್ರೇಟಾಗಿ ಅದು ಆ್ಯಡ್ ಆಯಿತು. ಅದೇ ಪ್ರಕಾರದಲ್ಲಿ ಮತ್ತೆ ಬನ್ನಿ ಆ್ಯಡ್ ಇವೆಂಟಿಗೆ ಹೋಗಿ, ಓಕೆ, ಇಲ್ಲಿ ಮತ್ತೆ ಬನ್ನಿ ಅಥ್ಲೆಟಿಕ್ಸ್ ಇಂಡಿವಿಜುವಲ್ ತೊಗೊಂಡು ಆ ಮಗುವಿನ ಮತ್ತೊಂದು ಇವೆಂಟ್ಸನ್ನು, ಆ ಮಗು ಈಗ ಲಾಂಗ್ ಡಿಸ್ಟೆನ್ಸ್ ಏನಾದರೂ ಕೂಡ ತೌಸಂಡ್ ಫೈವ್ ಹಂಡ್ರೆಡ್ ಓಡ್ತಾ ಇದೆ, ತೌಸಂಡ್ ಫೈವ್ ಹಂಡ್ರೆಡ್ ಮೇಲೆ ಕ್ಲಿಕ್ ಮಾಡಿ, ಮತ್ತೆ ಇಲ್ಲಿ ಕೆಳಗಡೆ ಬನ್ನಿ ಆ್ಯಡ್ ಇವೆಂಟ್ ಓಕೆ ಕೊಡಿ. ಇಲ್ಲಿ ನೋಡ್ಬೋದು thousand five hundred long distance, ಓಕೆನಾ. ಮಿಡಲ್ ಡಿಸ್ಟೆನ್ಸ್ ರೇಸಸ್ನಲ್ಲಿ ಓಡೋದನ್ನು ಮತ್ತೆ ಆಯ್ಕೆ ಮಾಡ್ಕೊಂಡ್ವಿ. ಮತ್ತು ಮೂರು ವೈಯಕ್ತಿಕ ಎರಡು ಗುಂಪು ಏನಿದೆ ಮತ್ತೊಂದು ಅವಕಾಶ ಇದೆ ಆ್ಯಡ್ ಮಾಡಲಿಕ್ಕೆ. ಮತ್ತು ನಾವಿಲ್ಲಿ ಇವೆಂಟ್ ಸೆಲೆಕ್ಟ್ ಮಾಡ್ಕೋಬೇಕು. ಆ ಮಗು ಏನಾದರೂ ಕೂಡ ಥ್ರೋಯಿಂಗ್ ಇವೆಂಟ್ಸ್ನಲ್ಲಿತ್ತು ಅಥವಾ ಜಂಪಿಂಗ್ ಇವೆಂಟ್ಸ್ನಲ್ಲಿತ್ತು, ಆ ಮಗು ಉದಾಹರಣೆಗಾಗಿ ಈಗ ಹ್ಯಾಮರ್ ಥ್ರೋ ಆಗ್ಬೋದು, ಡಿಸ್ಕಸ್ ಥ್ರೋ ಆಗ್ಬೋದು, ಶಾರ್ಟ್ ಪುಟ್ ಆಗ್ಬೋದು, ಲಾಂಗ್ ಜಂಪು, ಹೈ ಜಂಪು, ಇಲ್ಲೇನು ಇವೆಂಟ್ ಬರುತ್ತೆ ಆ ಒಂದು ಇವೆಂಟ್ ಮೇಲೆ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಆ ಮಗು ಈಗ ಲಾಂಗ್ ಜಂಪ್ ಜಂಪ್ ಮಾಡ್ತಾ ಇದೆ ಅಂತ ತಿಳ್ಕೊಳ್ಳೋಣ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಮತ್ತು ಇಲ್ಲಿ ಕೆಳಗಡೆ ಬನ್ನಿ ಆ್ಯಡ್ ಇವೆಂಟಿಗೆ ಹೋಗಿ, ಮತ್ತು ಅದು ಇವೆಂಟ್ ಆ್ಯಡ್ ಆಯಿತು. ಇಲ್ಲಿ ಗಮನಿಸಿ, ಆ ಮಗುವಿನ ಅಥ್ಲೆಟಿಕ್ಸ್ ವಿಭಾಗದಲ್ಲಿ ಮೂರು ಇವೆಂಟ್ಸು, ಗುಂಪು ಆಟದಲ್ಲಿ ಎರಡು ಇವೆಂಟ್ಸ್ ನಾನು ಆ್ಯಡ್ ಮಾಡಿದ್ದೀನಿ. ಇವಿಷ್ಟನ್ನು ಕೂಡ ಆ್ಯಡ್ ಮಾಡಿಕೊಂಡಾಗ ನಾವು ಮುಂದಿನ ಹಂತಕ್ಕೆ ಹೋಗಬೇಕು. ವ್ಯೂಸ್ ಭಾಗದಲ್ಲಿ ಇಲ್ಲಿ ನಾವು ಹೋದಾಗ ಏನಾಗುತ್ತೆ, ಆ ಮಗುವಿನ ಸಂಪೂರ್ಣವಾಗಿರ್ತಕ್ಕಂಥ ಎಸ್ ಎ ಟಿ ಎಸ್ನಲ್ಲಿ ಸೇವ್ ಆದಂಥ ಮಾಹಿತಿ ಇಲ್ಲಿ ನಮಗೆಲ್ಲ ಸಂಪೂರ್ಣವಾಗಿ ಬರುತ್ತೆ. ಆ ಮಗುವಿನ ಹೆಸರು ಅದೆಲ್ಲದೂ ಕೂಡ ಇಲ್ಲಿ ಸಂಪೂರ್ಣವಾಗಿ ಬರುತ್ತೆ. ಈಗ ನಾವು ಒಂದೊಂದಾಗಿ ಎಂಟ್ರ್ ಮಾಡ್ತಾ ಹೋಗೋಣ. ಆ ಮಗುವಿನ ಒಂದು ವೈಯಕ್ತಿಕ ಕಲೆಗಳನ್ನು ನಾವು ಕಂಪಲ್ಸರಿ ಇಲ್ಲಿ ಎಂಟ್ರಿ ಮಾಡಲೇಬೇಕು. ಒಂದನ್ನು ನಾನು ನನ್ನ ಆ ಒಂದು ವಿದ್ಯಾರ್ಥಿನಿಯ ಭಾಗದಲ್ಲಿ ನಾನು ಗುರುತಿಸಿದಂಥದ್ದು centre of the forehead mark is there. ಆ ಮಗುವಿನ ಹಣೆಯ ಮಧ್ಯಭಾಗದಲ್ಲಿ ಒಂದು ಕಲೆ ಇದೆ, ಅದಕ್ಕೆ ನಾನು ಅದನ್ನು ಇಲ್ಲಿ ಎಂಟ್ರಿ ಮಾಡ್ತೀನಿ. ಆ ಮಗುವಿನ ಒಂದು ಹಣೆಯ ಮಧ್ಯಭಾಗದಲ್ಲಿ ಏನು ಕಲೆ ಇದೆ ಅದನ್ನು ಒಂದು ಗುರುತಾಗಿ ನಾವು ಕನ್ಸಿಡರ್ ಮಾಡಿದಾಗ ಅದನ್ನು ನಾವಿಲ್ಲಿ ಟೈಪ್ ಮಾಡಬೇಕು. ಆ ಮಗುವಿನ ಹಣೆಯ ಮಧ್ಯಭಾಗದಲ್ಲಿ ಏನೋ ಒಂದು ಕಲೆ ಇದೆ, centre of the forehead mark is there, ಅದನ್ನು ನಾನೀಗ ಇಲ್ಲಿ ಟೈಪ್ ಮಾಡಿದ್ದೀನಿ. ಇಲ್ಲಿ ಕೆಳಗಡೆ ಬಂದರೆ ಟ್ರ್ಯಾಕ್ ಶೂಟ್ ಇದೆ, ಆ ಮಗುವಿಂದು ಮೂವತ್ತು ನಾನು ಆಲ್ರೆಡಿ ಸೆಲೆಕ್ಟ್ ಮಾಡಿದ್ದೆ. ಇಲ್ಲಿ ಶೂ ಸೈಜ್ ಬಂದುಬಿಟ್ಟು ಎಂಟು. ಇದು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಆ ಮಗುವಿನ ಒಂದು ಫೋಟೋವನ್ನು ಕೂಡ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಆಲ್ರೆಡಿ ನಾನಲ್ಲಿ ಮಗುವಿನ ಫೋಟೋ ರೀಸೈಸ್ ಆಗಿದೆ. ಆ ರೀಸೈಸ್ ಬ ಮಾಹಿತಿ ಮಾಡೋದನ್ನು ಹೇಗೆ ಅಂತ ಕೂಡ ನಾನು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಹಾಗೆ ಆ ಮಗುವಿನ ಒಂದು ಸಹಿ ನಾವೇನು ಈಗ ಇಲ್ಲಿ ಕ್ರಾಪ್ ಮಾಡಿ ಇಟ್ಕೊಂಡಿರ್ತೀವಿ, ಅದು ಸರಿ ಇದೆ. ಅದು ಸರಿ ಇದ್ದಾಗ ಈ ರೀತಿ ತೊಗೊಳುತ್ತೆ, ಇಲ್ಲದ್ರೆ ರೀಸೈಸ್ ಅಂತ ಕೇಳುತ್ತೆ. ಆ ಪ್ರಕಾರದಲ್ಲಿ ನಾವುಗಳು ಆ ಸಹಿಯನ್ನು ಕೂಡ ರೀಸೈಸ್ ಮಾಡಬೇಕು. ಈಗ ಈ ಮಗುವಿನ ಒಂದು ಬ್ಯಾಂಕ್ ಮಾಹಿತಿಯನ್ನು ನಾನಿಲ್ಲಿ ತುಂಬ್ತಾ ಇದ್ದೇನೆ. ಈಗ ಡಿಕ್ಲರೇಷನ್ಗೆ ಹೋಗಬೇಕು. ನೋಡಿ, ಈ ಭಾಗದಲ್ಲಿ ಹಿಂಗೆ ಹೋದಾಗ ಇಲ್ಲಿ ಡಿಕ್ಲರೇಷನ್ ಕೂಡ ಇಂಪಾರ್ಟೆಂಟ್. ಈಗ ನಾನು ನಿಮಗೆ ಹೇಳ್ತಾ ಇದ್ದೆ ಇದು ಯಾವ ರೀತಿ ಸರಳವಾಗಿ ಆಗ್ತದೆ ಅಂತಕ್ಕಂಥದ್ದನ್ನು. ಇಲ್ಲಿ ಅಕ್ಸೆಪ್ಟ್ the declaration, ಆ ಒಂದು ದುಡಿ ಸ್ವಯಂ ಪಾಲಕ ಪೋಷಕರ ದೃಢೀಕರಣವನ್ನು ನಾವು ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ಚೂಸ್ ಫೈಲ್ ಅಂತ ಒಂದು ಆಪ್ಷನ್ ಇದೆ. ಈ ಚೂಸ್ ಫೈಲ್ಗೆ ಹೋದರೆ ಸಂಪೂರ್ಣವಾಗಿ ಈ ಒಂದು ಪಿ ಡಿ ಎಫ್ ರೂಪದಲ್ಲಿ ಡೌನ್ಲೋಡ್ ಆದಂಥದ್ದು ನಮಗೆ ಮೊದಲನೇ ಭಾಗದಲ್ಲಿ ಇಲ್ಲಿ ಸಿಗುತ್ತೆ. ಅದು ಡೇಟು ಮತ್ತು ಸಮಯ ಎಲ್ಲದು ಕೂಡ ಅಲ್ಲಿ ರೀಸೆಂಟ್ ಆಗಿರುತ್ತೆ. ಅದನ್ನು ನಾವು ಕ್ಲಿಕ್ ಮಾಡಬೇಕು. ಇಲ್ಲಿ ಅದನ್ನು ನಾವೀಗ ಅಪ್ಲೋಡ್ ಮಾಡ್ತಾ ಇದ್ದೇವೆ. ಓಕೆ, ಈಗ ಆ ಒಂದು ಪಿ ಡಿ ಎಫ್ ಫೈಲು ಇಲ್ಲಿ ಅಪ್ಲೋಡ್ ಆಗಿದೆ. ನ್ಯೂ ಡಿ ಒ ಸಿ ಇಲ್ಲಿ ಅದು ಒಂದು ಪಿ ಡಿ ಎಫ್ ಅಂತ ಬರುತ್ತೆ ನೋಡಿ. ಅದು ಏನು ಇಮೇಜಸ್ ನೇಮ್ ಇರುತ್ತೆ, ಅಥವಾ ಅದನ್ನು ರೀನೇಮ್ ಕೊಟ್ಕೊಂಡು ಅವ್ರ ಹೆಸರು ಮೇಲೆ ಕೊಟ್ಕೊಂಡ್ರೆ ಅದು ಹಾಗೆ ಆಗುತ್ತೆ. ಈಗ ನಾವೇನು ಮಾಡೋಣ, ಸಬ್ಮಿಟ್ ಕೊಡೋಣ. ಓಕೆ, ಇಲ್ಲಿ ನೋಡ್ಬೋದು, form submitted successfully, your application reference number. ನೋಡಿ, ನಾನು ಹೇಳ್ತಾ ಇದ್ದೇನೆ, ಈ ಒಂದು ನಂಬರ್ ಬಹಳ ನಮಗೆ ಮುಖ್ಯ. ಈಗ ನಾನು ಇದನ್ನು ಫೋಟೋ ಹೊಡ್ಕೊಂಡಿದ್ದೀನಿ. ಇಲ್ಲಿ ಆನ್ಲೈನ್ ಸ್ಕ್ರೀನ್ ರೆಕಾರ್ಡಿಂಗ್ ಇರೋದ್ರಿಂದ ಫೋಟೋ ಹೊಡ್ಕೊಂಡಿದ್ದೀನಿ. P double P two five double zero nine six seven one six two one ಇದು ಈ ಮಗುವಿನ ಒಂದು ಅಪ್ಲಿಕೇಶನ್ ರೆಫರೆನ್ಸ್ I D. ಇದನ್ನು ನಾವು ಬರೆದಿಟ್ಕೋಬೇಕು. ಮುಂದಿನ ಎಲ್ಲ ಒಂದು ಕರಸ್ಪಾಂಡೆನ್ಸ್ ಮಾಡುವಾಗ ಆ ಮಗುವಿನ ಪ್ರತಿಯೊಂದು ಹಂತದಲ್ಲಿ ಕೂಡ ಈ ರೆಫರೆನ್ಸ್ ನಂಬರ್ ಅಪ್ಲಿಕೇಶನ್ನಲ್ಲಿ ಜನ್ರೇಟ್ ಆಗುತ್ತೆ. ಅದನ್ನು ನಾವುಗಳೀಗ ಗಮನಿಸೋಣ. ಓಕೆ, ತಗೊಳ್ಳಿ ನೋಡ್ಬೋದು. ಈಗ ಆ ಮಗುವಿನ ಮಾಹಿತಿ ಏನು ಬಂತು, ಆ ಸಹಿ ಆಗ್ಬೋದು, ಆ ಡಿಕ್ಲರೇಷನ್ ಫಾರ್ಮ್ನಲ್ಲಿರ್ತಕ್ಕಂತಹ ನಾವೇನು ಅಪ್ಲೋಡ್ ಮಾಡಿರ್ತೀವಿ ಅದು ಇಲ್ಲಿ ಕೆಳಭಾಗದಲ್ಲೇ ಇರ್ತದೆ. ನಾವು ಇದನ್ನ ಪ್ರಿಂಟ್ ತಗೊಂಡು ಆ ಮಗು ಈಗ ನೋಡಿ, my son Shivapuji Tara is who's participating in the kho kho, ball badminton, hundred metre, thousand five hundred metre high jump competition. ಇದು ವಿಲ್ಲಿಂಗ್ನೆಸ್ ಅನ್ನು ಆ ಮಗುವಿನ ಸಹಿ ಮತ್ತು ಆ ಒಂದು ಮಗುವಿನ ತಂದೆ ತಾಯಿಯ ಸಹಿಯನ್ನು ಕೂಡ ನಾವಿಲ್ಲಿ ಇದನ್ನು ಪ್ರಿಂಟೌಟ್ ತೆಗೆದ್ಮೇಲೆ ಸಹಿ ಮಾಡಿಸ್ಕೊಂಡು, ಮತ್ತು ಸಿಗ್ನೇಚರ್ ಆಫ್ the ನಮ್ಮ physical education teachers, team managers ಅಥವಾ ಶಾಲೆಯ ಹೆಡ್ ಮಾಸ್ಟ್ರುಗಳು, ಜೊತೆಗೆ signature of the T P E O ಮತ್ತು ಜಿಲ್ಲಾ ಹಂತಕ್ಕೆ ಹೋದಾಗ ಡಿ ಪಿ ಇ ಒ. ಈ ಪ್ರಕಾರದಲ್ಲಿ ಆ ಮಗುವಿನ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಇಲ್ಲಿ ಲಭ್ಯವಾಗಿದೆ. ನೋಡಿ, ಇಲ್ಲಿ ಬಂದಿದೆ ಆ ಮಗುವಿಂದ ಒಂದು ರೆಫರೆನ್ಸ್ ನಂಬರ್ ಇಲ್ಲಿ ಆ್ಯಡ್ ಆಗಿದೆ. ಆ ಯು- ಶಾಲೆ ಯು ಡಿ ಎಸ್ ಕೋಡ್ ಬಂದಿದೆ, S A T S number ಬಂದಿದೆ, ಓಕೆನಾ? ಇದೆಲ್ಲ ನಾವೇನು ಮಾಹಿತಿ ತುಂಬಿರ್ತೀವಿ, ಲಾಸ್ಟ್ ಇಯರ್ ಒಂಬತ್ತನೇ ತರಗತಿ, ಈ- ಈ ವರ್ಷ ಹತ್ತು, ಇಲ್ಲಿ track suit size, bank details ಇದೆಲ್ಲದೂ ಕೂಡ ಬಂದಿರ್ತದೆ. ಇದನ್ನು ನಾವುಗಳು ಪ್ರಿಂಟ್ ತೆಗಿಬೇಕು. ಈಗ ಕೆಳಗಡೆ ಆಪ್ಷನ್ ಇದೆ ನೋಡಿ, ಪ್ರಿಂಟ್ ಅಂತಕ್ಕಂಥದ್ರ ಮೇಲೆ ಕ್ಲಿಕ್ ಮಾಡಿ, ಈ ಪ್ರಕಾರದಲ್ಲಿ ಬರುತ್ತೆ. ನಮ್ಮಲ್ಲಿ ನೇರವಾಗಿ ಪ್ರಿಂಟರ್ ಇದ್ದರೆ ಅಪ್ಲಿಕೇಶನ್ ಆಗಿ ನಾವು ಪ್ರಿಂಟ್ ಕೊಟ್ಟುಬಿಟ್ರೆ ಅದು ಏನು ಈ ಪಿ ಡಿ ಎಫ್ನಲ್ಲಿದೆ ಅಷ್ಟು ಪೇಜಿ ಬರುತ್ತೆ, ಅಷ್ಟು ಪೇಜ್ ಕೂಡ ನಮಗೆ ಪ್ರಿಂಟೌಟ್ ಬರುತ್ತೆ. ಇಲ್ಲಿ ನಾವು ಏನು ಮಾಡಬೇಕು? ಮೊದಲ ಎರಡು ಪೇಜ್ಗಳನ್ನು ಮಾತ್ರ ಪ್ರಿಂಟ್ ತಕ್ಕೊಂಡು ಆ ಪೇರೆಂಟ್ ಸಿಗ್ನೇಚರ್ನ ಮಾಡಿಸ್ಕೊಡ್ಲಿಕ್ಕೆ ಆ ಮಗುವಿನ ಕೈಯಲ್ಲಿ ಕೊಡಬೇಕು. ಒಂದು ಪಕ್ಷ ನಿಮ್ಮಲ್ಲಿ ಪ್ರಿಂಟರ್ ವ್ಯವಸ್ಥೆ ಇರಲಿಲ್ಲ ಅಂದರೆ save as a P D F ಅಂತ ಒಂದು ಆಪ್ಷನ್ ಬರುತ್ತೆ. ಈ ಪ್ರಕಾರ ಪ್ರಿಂಟ್ ಒತ್ತಿದಾಗ ಅವಾಗ ನಾವು ಅದನ್ನು ಡೆಸ್ಕ್ಟಾಪ್ನಲ್ಲಿ ಅಥವಾ ಯಾವುದೇ ಭಾಗದಲ್ಲಿ ಆಗ್ಬೋದು, ಈ ರೀತಿ save as a P D F ಮೇಲೆ ಕ್ಲಿಕ್ ಮಾಡಿದರೆ ಅದು ಸೇವ್ ಆಗುತ್ತೆ. ನೋಡಿ, ಈ ಪ್ರಕಾರದಲ್ಲಿ ಸ್ಪೋರ್ಟ್ಸ್ ಪೋರ್ಟಲ್, ಆ ಮಗುವಿಂದು ಇಲ್ಲಿ ಹೆಸರನ್ನು ಕೂಡ ನಾವು ಕೊಡಬಹುದು. ಎಸ್ ತಾರಾ ಅಂತ ಆ ಮಗುವಿನ ಹೆಸರು. ಆ ಮಗುವಿನ ಹೆಸರು ಮೇಲೆ ನಾನೀಗ ಆ ಒಂದು ಪಿ ಡಿ ಎಫನ್ನು ಇಲ್ಲಿ ಸೇವ್ ಮಾಡ್ತಾ ಇದ್ದೇನೆ. ಸೇವ್ ಮೇಲೆ ಕ್ಲಿಕ್ ಮಾಡಿದಾಗ ಅದು ಸೇವ್ ಆಯಿತು. ಓಕೆ, ಅಲ್ಲಿ ನಮ್ಮಲ್ಲಿ ಸಿಸ್ಟಮ್ನಲ್ಲಿ ಸೇವ್ ಆಗುತ್ತೆ, ಇಲ್ಲಿ ಕೂಡ ಅದು ಬಂದಿರುತ್ತೆ. ಈಗ ನಾವುಗಳು ಇನ್ನೊಂದು ಮಾಹಿತಿಯನ್ನು ತಿಳ್ಕೊಳ್ಬೇಕು. ಇಲ್ಲಿ ಯಾವ ರೀತಿಯಾಗಿರ್ತಕ್ಕಂತಹ ಮಾಹಿತಿಯನ್ನು ನಾವುಗಳು ಮತ್ತೊಮ್ಮೆ ಇಲ್ಲಿ ಪ- ಪರಿಶೀಲಿಸ್ಬೋದು ಅಂತಂದು ಹೇಳಿದರೆ, ನಮ್ಮ ಒಂದು ಲಾಗಿನ್ ಆದಂಥ ಸಂದರ್ಭದಲ್ಲಿ ಇಲ್ಲಿ ಆಪ್ಷನ್ ಇರುತ್ತೆ. ಇಲ್ಲಿ ನೋಡಿ, ಬ್ಯಾಕಿಗೆ ಹೋಗಿಬಿಟ್ರೆ ಸಂಪೂರ್ಣವಾಗಿ ಅಪ್ಲಿಕೇಶನ್ ವಿಭಾಗಕ್ಕೆ ಹೋದಾಗ ಇಲ್ಲಿ ವ್ಯೂ ಆಪ್ಷನ್ ಇದೆ. ಆ ವ್ಯೂ ಆಪ್ಷನನ್ನು ನಾವುಗಳು ಕ್ಲಿಕ್ ಮಾಡಿದರೆ ನಮಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಇಲ್ಲಿ ಅಪ್ಲಿಕೇಶನ್ ಪ್ರಿಂಟ್ ಅಪ್ಲಿಕೇಶನ್ ವಿಭಾಗಕ್ಕೆ ಹೋದರೆ ಅಲ್ಲಿ ಸಂಪೂರ್ಣವಾಗಿ ನಾವುಗಳು ಏನು ಸೇವ್ ಮಾಡಿರ್ತೀವಿ, ಸಬ್ಮಿಟ್ ಅಪ್ಲಿಕೇಶನ್ಸ್ ಎಷ್ಟು, ಓಕೆನಾ, ನಮ್ಮಲ್ಲಿ ಪೆಂಡಿಂಗ್ ಅಪ್ಲಿಕೇಶನ್ಸ್ ಎಷ್ಟು. ಓಕೆ, ನೋಡಿ, ಈಗ ಸ್ಟೇಟಸ್ ಏನಿದೆ, ನಾನು ನಿನ್ನೆ ಮತ್ತು ಇವತ್ತು ಎರಡು ಅಪ್ಲಿಕೇಶನ್ಗಳನ್ನು ನಾನು ಸಬ್ಮಿಟ್ ಮಾಡಿದ್ದೀನಿ. ಅವು ಇನ್ನೂ ಪೆಂಡಿಂಗ್ನಲ್ಲಿವೆ. ಸಬ್ಮಿಟೆಡ್ ಅಪ್ಲಿಕೇಶನ್ಸ್ ಅವುಗಳನ್ನು ವೆರಿಫೈ ಮಾಡಿ ಅವ್ರು ಅಕ್ಸೆಪ್ಟ್ ಮಾಡಿಕೊಂಡಾಗ ಇಲ್ಲಿ ಅಪ್ಲಿಕೇಶನ್ ಸಂಪೂರ್ಣವಾಗಿ ನಾವು ಈಗ ಪ್ರಿಂಟೌಟ್ ತಗೊಂಡು ಎಲ್ಲ ಕಂಪ್ಲೀಟ್ ಮಾಡ್ಕೊಂಡಿದ್ದೀವಲ್ಲ, ಈ ಪ್ರಕಾರದಲ್ಲಿ ನೀವು ಎಷ್ಟು ಅಪ್ಲಿಕೇಶನ್ಗಳನ್ನು ಹಾಕ್ತೀರಿ ಅವೆಲ್ಲವೂ ಕೂಡ ಈ ಭಾಗದಲ್ಲಿ ಇರ್ತವೆ. ಒಂದಿಷ್ಟು ಸಮಯಗಳ ನಂತರದಲ್ಲಿ ಅವು ಸಬ್ಮಿಟ್ ಅಪ್ಲಿಕೇಶನ್ಸ್ ಭಾಗಕ್ಕೆ ಕನ್ವರ್ಟ್ ಆಗ್ತವೆ. ಆವಾಗ ನಮ್ಮದು ಮುಟ್ಟಿದೆ ಅಂತೇಳಿ ನಾವು ಪ್ರಿಂಟ್ ತಕ್ಕಂದು ಸಹಿ ಮಾಡಿಸ್ಕೊಂಡ್ಬಿಟ್ರೆ ಆಯಿತು. ಒಂದು ಪಕ್ಷ ಈ ಒಂದು ಅಪ್ಲಿಕೇಶನ್ಗಳು ಏನಾದರೂ ಕೂಡ ಕರೆಕ್ಷನ್ ಮಾಡೋದಿದ್ದರೆ ಅದನ್ನು ಕೂಡ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ, ರೋಲ್ ಬ್ಯಾಕ್ ಆಪ್ಷನ್. ಈ ಭಾಗಕ್ಕೆ ನಾವು ಕ್ಲಿಕ್ ಮಾಡಿದಾಗ ಈ ರೋಲ್ ಬ್ಯಾಕ್ನಲ್ಲಿ ನಾವು ಎಷ್ಟು ಬಾರಿ ಇಲ್ಲಿ ಟ್ರೈ ಮಾಡಿರ್ತೀವಿ ರೋಲ್ ಬ್ಯಾಕ್ ಅಪ್ಲಿಕೇಶನ್ಸ್ನ, ಅದನ್ನು ಕೇಳುತ್ತೆ. ಅದು ಅರಿವು ಅದ್ರ ಮೇಲೆ ನೀವು ರೋಲ್ ಬ್ಯಾಕ್ನ ಕೇಳಿದರೆ ಈಗ ಅದನ್ನು ನಾನು ಮತ್ತೊಂದು ವಿಡಿಯೋದಲ್ಲಿ ಮಾಹಿತಿ ಒದಗಿಸ್ತೇನೆ. ಇಷ್ಟು ನಮ್ಮ ಒಂದು ಸಿಸ್ಟಮ್ ಅಥವಾ ಮೊಬೈಲ್ನಲ್ಲಿ ಇಷ್ಟು ನಾವು ಮಾಹಿತಿಯನ್ನು ಅಪ್ಲಿಕೇಶನ್ ತುಂಬುವಾಗ ಫಾಲೋಅಪ್ ಮಾಡಬೇಕು. ಇದೇ ರೀತಿ ಪ್ರತಿಯೊಂದು ಮಗುವಿಂದು ನಾವು ಮಾಹಿತಿಯನ್ನು ಒದಗಿಸ್ತಾ ಹೋಗಬೇಕು. ನೋಡಿ, ಈಗ ಇದನ್ನು ಕಾಂಟ್ಯಾಕ್ಟ್, ಇದಕ್ಕೆ ಸಂಬಂಧಪಟ್ಟಂತೆ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಪ್ರತಿಯೊಂದು ಜಿಲ್ಲೆಯ ಜಿಲ್ಲಾ ದೈಹಿಕ ಶಿಕ್ಷಣ ಅಧೀಕ್ಷಕರ ಮಾಹಿತಿಯನ್ನು ಕೂಡ ಇಲ್ಲಿ ನಮಗೆ ಲಭ್ಯತೆ ಇದೆ. ಅದರ ಜೊತೆಗೆ ಇಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ನಮ್ಮ ಫಿಸಿಕಲ್ ಎಜುಕೇಷನ್ ಟೀಚರ್ ಅವರು ಒಂದು ಮಾಹಿತಿಯನ್ನು ಕೂಡ ತುಂಬಲಿಕ್ಕೆ ಇಷ್ಟು ಪ್ರಕಾರದಲ್ಲಿದೆ. ಅದನ್ನು ಕೂಡ ಮತ್ತೊಂದು ವಿಡಿಯೋದಲ್ಲಿ ನಾನು ತಿಳಿಸ್ತೇನೆ.